ಎಷ್ಟು ಪ್ರೌಡ್ ಅನ್ನಿಸ್ತಾ ಇದೆ?
ಎಲ್ಲರಿಗೂ ಶುಭ ಸಂಜೆ. ಮೊದಲಿಗೆ ಎಲ್ಲರಿಗೂ, ಇಲ್ಲಿ ಸೇರಿರೋ ಎಲ್ಲರಿಗೂ thank you ಬಂದಿದ್ದಕ್ಕೆ. ನಾನು ಒಂದು ಒಂದು ಇನ್ಸಿಡೆಂಟ್ ಹೇಳಿ ಶುರು ಮಾಡ್ತೀನಿ. ಸರ್ ಹೇಳಿದ್ರು, ಅಂದರೆ ಅಷ್ಟು ಎಷ್ಟೇ ಒಂದು ವರ್ಷನ್ ಕೇಳಿದ್ರು ಇಲ್ಲ, ಅಷ್ಟು ನಂಬಿಕೆ ಇಟ್ಟು ಒಂದು ಹಾಡನ್ನ ಟ್ರೀಟ್ ಮಾಡ್ತಾನೆ ನಾಗಾರ್ಜುನ ಅಂತ. ಬಟ್ ಅದಕ್ಕೆ ಎನರ್ಜಿ ತುಂಬದೇ ಸರ್. ಯಾಕೆಂದರೆ ಒಂದು ಇನ್ಸಿಡೆಂಟಲ್ಲಿ ನಾನು ಕಾಟೇರ ಸಾಂಗ್ ಬರಿಬೇಕಾದ್ರೆ ಕೆ ಸಿ ಸಿ ಫೈನಲ್ಸಲ್ಲಿದ್ದೆ ನಾನು. ಸರ್ ಅವಾಗ ಫೋನ್ ಮಾಡಿದ್ರು. ನಾವು ಅರ್ಧ ಮುಗಿಸಿದ್ವಿ ಅಷ್ಟೇ, ಬಟ್ ಇನ್ನು ಅರ್ಧ ಬಾಕಿ ಇತ್ತು. ಸರ್, ಈ ಥರ ಫೈನಲ್ಸ್ ಡಗೌಟಲ್ಲಿ ಕೂತಿದ್ದೀನಿ ನಾನು ಅಂತಂದೆ. ಮಗ, ನೀನು ಬರ್ದೇ ಬರೀದ್ಯಾ, ನಾವು ನೀನು ನಂಗೆ ಕಳಿಸ್ತೀಯ ನೋಡಿ ಈಗ ನಾನು ಒನ್ ಅವರಲ್ಲಿ ಅಂತ ಫಸ್ಟ್ ಹೇಳಿದ್ದು ಅವರು. ಒನ್ ಅವರಲ್ಲಿ ನಾನು ಆ ಲಿರಿಕ್ಸ್ ಕಳಿಸಿದ್ದೆ. ಸೊ ಈ ಎನರ್ಜಿ ಫ್ಲೋ ಆಗಬೇಕು ಅಂದರೆ ಅದಕ್ಕೊಂದು ಸ್ಪಾರ್ಕ್ ಕ್ರಿಯೇಟ್ ಮಾಡೋದೇ ಡೈರೆಕ್ಟರ್ಸ್. ಅದರಲ್ಲಿ sir, thank you for trusting me. And ಜೊತೆಗೆ ನಾನು ಸರ್ಗೆ ಫಸ್ಟು ಸಾಂಗ್ ಕೇಳಿಸ್ದೆ. ನೋಡ್ಬಿಟ್ಟು ಸಕ್ಕತ್ತಾಗಿದೆ, ತುಂಬ ತುಂಬ ಬ್ಯೂಟಿಫುಲ್ ಆಗಿದೆ ಸರ್, ಇದು ನೀವೇ ಬಂದು ಲಾಂಚ್ ಮಾಡಿ. ಓ, ಇಲ್ಲಿಂದ ಬರ್ತಾ ಇದೆಯಾ ನೀನು ಅಂತಂದ್ರು. ಬಟ್ ಸರ್, ಯಾವತ್ತು ನಾನು ಆ, ಹೇಳಿರೋ ಐಡಿಯಾಸ್ ಅಂತ ಅಲ್ಲ, ಬಟ್ ಈ ರಿಕ್ವೆಸ್ಟ್ನ ಇಮಿಡಿಯೇಟಾಗಿ ಒಪ್ಕೊಂಡು ಮೇಡಮ್ನ ಕೂಡ ನೀವು ಜೊತೆಗೆ ಕರ್ಕೊಂಡ್ಬಂದ್ರಿ. I am very thankful for this, sir. Thanks ಗೊತ್ತು ಸರ್, ತುಂಬ ಚಿಕ್ಕ ವರ್ಡ್ ಅದು, but really, really, really thanks, sir. And Prithvi sir and Anjali ma'am, ನಾನು ಅದೇ ಈ ಕನಸು ಶುರು ಆಗಿದ್ದು ಹೆಂಗೆ ಅಂದರೆ, ನಾನು ಸಂಜಿತ್ತು I think ನಿಗೂಢ ಸಾಂಗ್ ಆಗ್ಬೇಕಾದ್ರೆ ನಾವು ಈ ಇಂಡಿಪೆಂಡೆಂಟ್ ಸಿಂಗಲ್ ಬಗ್ಗೆ ಮಾತಾಡಿದ್ವಿ. ಈ ಈ ಇಂಡಿಪೆಂಡೆಂಟ್ ಸಿಂಗಲ್ ನಾವು ಮೈನ್ ಸ್ಟ್ರೀಮಿಗೆ ತರಬೇಕು, ಇದನ್ನ ಏನು ಮಾಡಬೇಕು ಅಂತ ಇಬ್ಬರಿಗೂ ಗೊತ್ತಿಲ್ಲ, ಬಟ್ ಸ್ಟಿಲ್ ಇದನ್ನ ತರಲೇಬೇಕು ಅನ್ನೋ ಥರ ಇಬ್ಬರು ಮಾತಾಡಿದ್ವಿ. ನಮಗೆ ಅದಕ್ಕೆ ದೊಡ್ಡ ಶಕ್ತಿ ಆಗಿದೆ ಮಾಯಾವಿ. ಮಾಯಾವಿ ಬಂದು ಒಂದು ಇಂಡಿಪೆಂಡೆಂಟ್ ಸಿಂಗಲ್ಗೆ ಇಷ್ಟು ಶಕ್ತಿ ಇದೆಯಾ ಅಂತ ಅದು ನಮಗೆ ನಮ್ಮ ನ- ಅಂದ್ರೆ ಕಂಪೋಸರ್ ಸಂಜಿತ್ ಅವರು and composer composer and Sanjith ಅವರು ಅಂಡ್ ಅದಕ್ಕೆ ವಾರ್ನರ್ ಇಂಡಿಯಾ ಅವ್ರದ್ದು ಸಾಥಿತ್ತು. ಸೊ ಅಷ್ಟು ದೊಡ್ಡ ಮಟ್ಟಕ್ಕೆ ಅವ್ರು ಅದನ್ನ ಡ್ರೀಮ್ ಮಾಡಿ ಒಟ್ಟಿಗೆ ಇವತ್ತು ಇವಾಗ ಇಲ್ಲಿಗೆ ಬಂದು ನಿಂತಿದೆ. ಮುಂದೆ ಇದು ಬೇರೆ ಎಲ್ಲ ಹೋಗುತ್ತೆ ಅಂತ ಒಂದು ನಂಬಿಕೆ ನನಗಿದೆ. ಅದಕ್ಕೆ ಈ ಥರ ಕೊಲ್ಯಾಬರೇಟಿವ್ ವರ್ಕ್ ಆದರೆ ಮಾತ್ರ ಸಾಧ್ಯ. ಸೊ ನಾನು ಈ ಸ್ಟೇಜ್ ಮುಖಾಂತರ ನಾನು ಏನು ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ಈ ಥರ ಕೊಲ್ಯಾಬರೇಟಿವ್ ವರ್ಕ್ಸ್ ಇನ್ನ ನೆಕ್ಸ್ಟ್ ಆಗಬೇಕು. ಯಾಕಂದ್ರೆ ಶಾರ್ಟ್ ಫಿಲ್ಮ್ಸ್ ಅಂತ ಒಂದಿತ್ತು ಡೈರೆಕ್ಟರ್ಸ್ಗೆ, ಅವರ ಒಂದು ವರ್ಕ್ನ ಪ್ರೂವ್ ಮಾಡೋಕ್ಕಾಗಲಿಲ್ಲ, ಅವರ ಒಂದು ವೇ ಆಫ್ ಸ್ಟೋರಿ ಟೆಲ್ಲಿಂಗ್ನ ಏನು ಅಂತ ಹೇಳೋಕ್ಕೆ ಶಾರ್ಟ್ ಫಿಲ್ಮ್ಸ್ ಇತ್ತು. ಜೊತೆಗೆ ಇದು ಒಂದು ವೇ ಆಫ್ ಸ್ಟೋರಿ ಟೆಲ್ಲಿಂಗ್ ಅಂತ ನಾವು ಹೇಳಬೇಕು. ಅದಕ್ಕೆ this this should be another version. Short film ಅಲ್ಲದೆ ಇದು ಕೂಡ ನೆಕ್ಸ್ಟ್ ಒಂದು ಮೈನ್ ಪ್ಲಾಟ್ಫಾರ್ಮ್ ಆಗಬೇಕು ಅಂತ ನಂದೊಂದು ಆಸೆ ಇತ್ತು. ಸೊ ಇದರಿಂದ ನಾವು ಅದನ್ನ ಇನ್ನೊಂದ್ಸಲ ಅದನ್ನ ಪ್ರವೋಕ್ ಮಾಡಕ್ಕೆ ಹೊರಟಿದ್ದೀವಿ. ಇದು ಎಲ್ಲಿಗೆ ತಲುಪುತ್ತೆ, ಇಲ್ಲಿಗೆ ತಲುಪಬೇಕು ಅಂತ ನಾವು ಮಾಡಿದ್ದಲ್ಲ, ಇದು ಎಲ್ಲಿಗಾದ್ರೂ ತಲುಪಲಿ ಅಂತ ನಾವು ಒಂದು ಡ್ರೀಮ್ ಮಾಡಿದ್ದೀವಿ. So I don't know where this will go, but ಆದಷ್ಟು ಹೈಟ್ ಹೋದಷ್ಟು ಇಡೀ ತಂಡಕ್ಕೆ ಇದು ಒಂದು ಫ್ಯೂಯಲ್ ಆಗಿ ನಿಲ್ಲುತ್ತೆ ಅಂತ ನನಗೆ ನಂಬಿಕೆ ಇದೆ. ಆ್ಯಂಡ್ ಜೊತೆಗೆ ಜೋ ಸರ್, I know, ನಾವು ಆ್ಯಸ್ you told, ಇದು ಒಂದು ವರ್ಡಿಂದ, ಶುಭಾಶಯದಿಂದ ಶುರು ಆಗಿದ್ದು ಇದು, and rest of the flow ನೀವು ಅದನ್ನು ಟ್ರೀಟ್ ಮಾಡಿದ್ದೀರಾ. Thank you for being so patient with me. And Jaskaran, thank you for accepting the the very moment I asked you to sing. Thank you for that. And sir, ಅದೇ ಥರ ಇಲ್ಲಿ ಬಂದಿರೋಂಥ ಎಲ್ಲ ಡೈರೆಕ್ಟರ್ಸ್ ಸರ್, ಅಂತ ಒಂದು ಖುಷಿ ಅಂದರೆ ಇಲ್ಲಿ ಎಲ್ಲ ಡೈರೆಕ್ಟರ್ಸ್ಗೂ ನಾನು ಲಿರಿಕ್ಸ್ ಬರೆದಿದ್ದೀನಿ. ಸೊ ಅದೊಂದು ನನಗೆ ಒಂದು ಪ್ರೌಡ್ ಮೂಮೆಂಟ್. ಜೊತೆಗೆ ಅವರ ಒಂದು ಸಪೋರ್ಟಿಂದ, ಅವರ ಒಂದು, ಅಂದರೆ ಇವಾಗ ತರುಣ್ ಸರ್, ಎಲ್ಲ ಡೈರೆಕ್ಟರ್ಸ್ಗೂ ಒಂದು ಹ್ಯಾಬಿಟ್ ಇದೆ, ಏನಂದ್ರೆ ಅವ್ರಿಗೆ ಗೊತ್ತಿಲ್ಲದೇ ಏನೇನೋ ನಮಗೆ ಕಲಿಸ್ತಾ ಇರ್ತಾರೆ. ಸೊ ಅದು ಕೂಡ ನಾನು ಅವರಿಂದ, ಇವರೆಲ್ಲರಿಂದ ನಾನು ಕಲಿತು ಇವತ್ತು ಈ ಒಂದು ಕಲಾಕೃತಿಯಾಗಿ ನಿಂತಿರೋದು. And thank you sir, even next you are directing the film, and ನಿಮ್ಮಿಂದನೂ ನಾನು ಸಾಕಷ್ಟು ಕಲ್ತಿದ್ದೀನಿ ಇದು ಮಾಡ್ಬೇಕಾದ್ರೆ. So thank you for being so supportive and thank you for being so patient with me. ಇದ್ರ ಜೊತೆಗೆ ನನ್ನ ಟೀಮ್, ಯಾಕಂದರೆ ಇವತ್ತು ಅವ್ರನ್ನ ನಾನು ಇಮ್ಯಾಜಿನ್ ಮಾಡಿಲ್ಲ ಅಂತಂದರೆ ಸಾಂಗ್ ನಾನು ಇಮ್ಯಾಜಿನ್ ಮಾಡ್ಕೊಳಕ್ಕೆ ಆಗದ ಆಗೋದೇ ಇಲ್ಲ. ಯಾಕಂದರೆ ಒಂದು ಲಾಸ್ಟ್ ದಿನ ನಮ್ಗೆ ಏನಾಗೋಯ್ತು ಅಂತಂದರೆ, ಒಂದು ಟ್ವೆಲ್ ಓ ಕ್ಲಾಕ್ ತನಕ ನಮಗೆ ಮಳೆ ಬಂದ್ಬಿಡ್ತು. ಟ್ವೆಲ್ ತನಕ ನಾವು ಒಂದು ಶಾಟ್ ತೆಗ್ದಿರಲಿಲ್ಲ. ಸೊ ಆ ಟೈಮಲ್ಲಿ, ಯಾಕಂದರೆ ನಮ್ಗೆ ಲಾಸ್ಟ್ ಡೇ ಅದು, ಅವತ್ತು ಮುಗಿಸ್ಲೇಬೇಕಿತ್ತು. ಸೊ ನಾನು ಮುರುಘಾ ಮಾಸ್ಟರ್ನ ಆಮೇಲೆ ವಿಶ್ವಾಸ್ ಅವ್ರನ್ನ ಕರೆದು, ನಾವು ಮಾಡ್ತಾ ಇದೀವಿ ಅಷ್ಟೇ, ಫೈವ್ ಅಷ್ಟರಲ್ಲಿ ನಾವು ಮುಗಿಸ್ಬೇಕು ಅಷ್ಟೇ ಅಂತ ಹೇಳಿದ್ದು. ಅದ್ರ ನೆಕ್ಸ್ಟ್ ಕೆಲಸ ಹೆಂಗಾಯ್ತು ಅಂತ ನನಗೆ ಗೊತ್ತಾಗ್ದಿರೋ ಥರ ಅವ್ರು ಅದನ್ನು ಮೇಂಟೈನ್ ಮಾಡಿದ್ರು. So thank you for thank you master and thank you Vishwas. ನನ್ನ ಏನೇ ಉಚಿತನಾನು ನೀವು ಒಪ್ಕೊಂಡು ಮಾಡಿರೋದಕ್ಕೆ thank you. ಇದ್ರ ಜೊತೆಗೆ ಇದ್ರ ಹಿಂದೆ ಎರಡು ಅನ್ಸಂಗ್ ಹೀರೋಸ್ ಇದ್ದಾರೆ. ಅವರು ಒಂದು ಶ್ರಮನ್, ಆಮೇಲೆ ಇನ್ನೊಂದು ಶಶಿ ಸರ್. ಯಾಕಂದ್ರೆ ಇವಾಗ ನಾವು ಹೇಳ್ಬೋದು, ಇವರು ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಮಾಡಿ ಇದು ಹಿಂಗೆ ಬಂತು, ನಾನು ಡೈರೆಕ್ಟ್ ಮಾಡಿ ಇದು ಹಿಂಗೆ ಬಂತು, ಇಲ್ಲ ಇವ್ರು ಮ್ಯೂಸಿಕ್ ಮಾಡಿ ಹಿಂಗೆ ಬಂತು, ಇಲ್ಲ ಆ್ಯಕ್ಟ್ ಮಾಡಿ ಹಿಂಗೆ ಬಂತು ಅಂತ. ಇದೆಲ್ಲ ಇವ್ರು ಇಷ್ಟೆಲ್ಲ ಅಚ್ಚುಕಟ್ಟಾಗಿ ಮಾಡಬೇಕು ಅಂದ್ರೆ ಅಷ್ಟೇ ಅಚ್ಚುಕಟ್ಟಾಗಿ ರೆಡಿ ಆಗಬೇಕಿತ್ತು ಅದು ಹಿಂದೆ ಸ್ಕ್ರೀನ್ ಹಿಂದೆಗಡೆ ಇಷ್ಟೆಲ್ಲ. ಸೊ ನಾನು ಅವ್ರಿಗೆ ಎಷ್ಟು thanks ಹೇಳೋಕ್ಕೂ ಸಾಲದು. ಅವ್ರು ಮನೇಲಿ ನಿಂತ್ಕೊಂತಾರೆ, ಬರಲ್ಲ ಅವರು. ಹಂಗೆ ಮನೇಲಿ ಇದ್ದು ಇದ್ದನೇ ಈ ಥರ ಸಪೋರ್ಟ್ ಮಾಡಿರೋದವರು. ಸೊ ಈ ಎಲ್ಲಾರನ್ನೂ ಸೇರಿಸ್ಬೇಕು ಅಂದರೆ ಫಸ್ಟ್ ಶುರು ಮಾಡಿದ್ದು ಲೋಹಿತ್ ಸರ್. ಇಷ್ಟು ಜನನ ಸೇರಿಸಿ ಈ ಥರ ಒಂದು ಆರೂವರೆ ನಿಮಿಷದ್ದು ಒಂದು ಕಂಟೆಂಟ್ ಮೇಲೆ ಅವರ ನಂಬಿಕೆ ಇಟ್ಟು, ಇದನ್ನು ನೀವು ಇಷ್ಟು ಚೆನ್ನಾಗಿ ಮಾಡ್ತೀರಾ ಅಂತ ಅವರು ನಮ್ಮ ಮೇಲೆ ನಂಬಿಕೆ ಇಟ್ಟು ಅದು ನಮ್ಮನ್ನು ಮುಂದೆ ಬಿಟ್ಟರು ಅವರು. He stayed back, so thank you sir. ಇನ್ನೊಂದಷ್ಟು ಇನ್ನೊಂದಷ್ಟು ವೈಷ್ಣವಿ ಫಿಲಮ್ಸಿಂದ ಇನ್ನೊಂದಷ್ಟು ಬರಲಿ ಸರ್, ಇನ್ನೊಂದಷ್ಟು ಆಗಲಿ. ಅವ್ರದ್ದು ಆಲ್ರೆಡಿ ನೆಕ್ಸ್ಟ್ ಪ್ಲ್ಯಾನ್ಸ್ ಇದೆ, ಇನ್ನೊಂದಷ್ಟು ವೈಷ್ಣವಿ ಫಿಲಮ್ಸಿಂದ ಬರುತ್ತೆ. ಆ್ಯಂಡ್ ಜೊತೆಗೆ ನಮಗೆ ಲೊಕೇಶನ್ ಪಾರ್ಟ್ನರ್ ಆಗಿ ನಮ್ಮ ಅಕ್ಷಯ್ ಸರ್ ನಮ್ಮ ಜೊತೆ ನಿಂತ್ಕೊಂಡ್ರು. Sir, thank you so much for that. ತುಂಬ ಬ್ಯೂಟಿಫುಲ್ ಆಗಿ ನಮಗೆ ನೀವು ಸಪೋರ್ಟ್ ಮಾಡಿಕೊಟ್ರಿ. ಇನ್ನೊಂದಷ್ಟು ಪ್ರತ್ಯಕ್ಷವಾಗಿ thanks ಅಲ್ಲ ಅಂದ್ರೂ ಪರೋಕ್ಷವಾಗಿ ನಾನು ಎಷ್ಟೊಂದು ಜನಕ್ಕೆ thanks ಹೇಳಬೇಕು. ಅದೆಲ್ಲದಕ್ಕೂ ನಾನು ಇಷ್ಟೆಲ್ಲ ಸರ್, ಅವತ್ತು ನೀವು ಹೇಳ್ದಂಗೆ ನಾವು ಈಚೆ ಕಡೆ ಇಷ್ಟೆಲ್ಲ ಇದು ಮಾಡಬೇಕು ಅಂದರೆ ಮನೆಯಲ್ಲಿ ನಮಗೆ ಅಷ್ಟು ಸಪೋರ್ಟ್ ಕೊಡಬೇಕು. ಸೊ ನಾನು ಅಂದರೆ ತಾಯಿ ಯಾವತ್ತಿದ್ರು ನಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಇವತ್ತು ಅವರು ಬಂದಿದ್ದಾರೆ, ಅವ್ರಿಗೂ ನಾನು thanks ಹೇಳ್ತೀನಿ. ನಮ್ಮ ಅಜ್ಜಿ ಬಂದಿದ್ದಾರೆ, ಸೊ ಅದೊಂದು ನನಗೆ ಖುಷಿ. ಆ್ಯಂಡ್ ಜೊತೆಗೆ ವೈಫ್, ನೆಕ್ಸ್ಟ್ ಸಪೋರ್ಟೇ ವೈಫ್ ಕೊಡೋದು ತಾಯಿ ಆದಮೇಲೆ. ಸೊ ಇವರೆಲ್ಲರೂ ಇಷ್ಟು ಪೇಷನ್ಸ್ ಆಗಿ ನನ್ನ ತಡ್ಕೊಳ್ಳೋದಕ್ಕೆ ಇವತ್ತು ಇಷ್ಟು ಜನ ಸೇರಿದ್ದಾರೆ. ಸೊ ಇಷ್ಟು ಜನ ಸೇರೋಕ್ಕೆ ಕಾರಣ ಅವರು. ಸೊ ಅವ್ರಿಗೂ ನಾನು thanks ಹೇಳಿ, ನಮ್ಮ ಅಣ್ಣ, ಅದಕ್ಕೆ ಎಲ್ಲರೂ ಬಂದರು. ಸೊ ಎಲ್ಲರಿಗೂ ನಾನು thanks ಹೇಳಿ I am thank you once again.